ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸ್ನೇಹಿತರೆ, ಬದುಕಲ್ಲಿ ಯಾರು ನಿಮ್ಮನ್ನು ಇಷ್ಟನೇ ಪಡ್ತಾ ಇಲ್ಲ, ಎಲ್ಲರೂ ನಿಮ್ಮನ್ನು ದೂರ ಮಾಡ್ತಾ ಇದ್ದಾರೆ, ಎಲ್ಲರೂ ನಿಮ್ಮನ್ನ ತಿರಸ್ಕಾರ ಮಾಡ್ತಾ ಇದ್ದಾರೆ, ಎಲ್ಲರೂ ನಿಮ್ಮಿಂದ ದೂರ ಇರೋದಕ್ಕೇ ಇಷ್ಟಪಡ್ತಾ ಇದ್ದಾರೆ, ಹತ್ರನೂ ನಿಮ್ಮನ್ನು ಸೇರಿಸ್ಕೊತಾ ಇಲ್ಲ ಯಾರು ಅಂತ ಅಂದರೆ ಖಂಡಿತ ಬೇಜಾರಾಗಬೇಡಿ, ಒಂಟಿತನ ಕಾಡ್ತೈತೆ ಅಂತ ಕಣ್ಣೀರು ಕೂಡ ಹಾಕಬೇಡಿ, ಬದಲಾಗಿ ಇನ್ನೂ ಖುಷಿ ಪಡಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಾವು ಯಾರು ಕೂಡ ಇಷ್ಟನೇ ಪಡೆದಿರುವಂಥ ಒಂದು ಹೂವು ಅಂತ ಅಂದರೆ ಅದು ಎಕ್ಕದ ಹೂವು. ಆ ಎಕ್ಕದ ಹೂವು ಕೂಡ ಆ ಶಿವನಿಗೆ ತುಂಬಾ ಇಷ್ಟ. ನಾವು ಯಾರು ಕೂಡ ಇಷ್ಟನೇ ಪಡೆದಿರುವ ಒಂದು ಮರ ಅಂತ ಅಂದರೆ ಬಿಲ್ವಪತ್ರೆ ಮರ. ಆ ಬಿಲ್ವಪತ್ರೆ ಮರದ ಎಲೆ ಕೂಡ ಆ ಶಿವನಿಗೆ ತುಂಬಾ ಇಷ್ಟ. ಇಷ್ಟೇ ಅಲ್ಲ, ನಾವು ಯಾರು ಕೂಡ ಮಾಡೋದಕ್ಕೆ ಇಷ್ಟನೇ ಪಡೆದಿರುವ ಒಂದು ಕೆಲಸ ಅಂತ ಅಂದರೆ ಭಿಕ್ಷಾಟನೆ. ಆ ಭಿಕ್ಷಾಟನೆಯು ಕೂಡ ಆ ಶಿವನಿಗೆ ತುಂಬಾ ಇಷ್ಟ. ಅಷ್ಟೇ ಅಲ್ಲ ಸ್ನೇಹಿತರೆ, ನಾವು ಯಾರೂ ಕೂಡ ಹೋಗೋಕ್ಕೆ ಇಷ್ಟನೇ ಪಡೆದಿರುವ ಒಂದು ಜಾಗ ಅಂತಂದರೆ ಸ್ಮಶಾನ. ಆ ಸ್ಮಶಾನ ಕೂಡ ಆ ಶಿವನಿಗೆ ತುಂಬಾ ಇಷ್ಟ ಆಗಿರುತ್ತೆ. ಸ್ನೇಹಿತರೆ, ಈ ಸತ್ಯವನ್ನು ಯಾರೊಬ್ಬರು ದೊಡ್ಡವ್ರು ಹೇಳಿದ್ದು ನಾನು ಕೇಳಿದ್ದೆ, ತುಂಬಾ ಸತ್ಯ ಇದೆ ಇದರಲ್ಲಿ. ಯಾಕಂತ ಅಂದರೆ ಎಲ್ಲರೂ ನಿಮ್ಮನ್ನು ತಿರಸ್ಕಾರ ಮಾಡ್ತಾ ಇದ್ದಾರೆ ಅಂತ ಅಂದರೆ ಆ ಭಗವಂತ ನಿಮ್ಮನ್ನು ಕೈ ಹಿಡ್ದಿದ್ದಾನಂತ ಅರ್ಥ. ಬದಲಾಗಿ ನಮಗೆ ಎಲ್ಲರೂ ನಮ್ಮನ್ನು ಕೈ ಬಿಟ್ಟಿದ್ದಾರೆ ಅಂದ ಮಾತ್ರಕ್ಕೆ ನಮ್ಮ ಜೀವನ ಮುಗೀತು ಅಂತ ನಾವು ಯಾವತ್ತೂ ಕೂಡ ಅನ್ಕೋಬಾರ್ದು, ಒಂಥರ ನಾವು ಕುಗ್ಗಬಾರ್ದು ಯಾವತ್ತೂ ಕೂಡ. ಇದೆಲ್ಲ ತಲೆಯಲ್ಲಿ ಇಟ್ಕೊಂಡಾಗ ನಮಗೆ, ಯಾಕಂದರೆ ಆ ಭಗವಂತ ಈ ಥರ ಒಂದು ಸೂಚನೆ ಕೊಡ್ತಾನೆ, ಎಲ್ಲರೂ ನಿಮ್ಮನ್ನು ತಿರಸ್ಕಾರ ಮಾಡ್ತಾ ಇದ್ದಾರೆ ಅಂದರೆ ನಾನು ನಿನ್ನ ಜೊತೆಗೆ ಬರ್ತಾ ಇದ್ದೀನಿ, ಯಾಕೆ ನೀನು ದುಃಖ ಪಡ್ತಾ ಇದೀಯಾ, ಯಾರು ಇಲ್ಲ ಅಂತಂದರೆ ನಾನು ನಿನ್ನ ಜೊತೆಗಿದ್ದೀನಿ ಅಂತಾನೆ. ಇದನ್ನು ನಾವು ತಲೆಯಲ್ಲಿ ತಗೊಂಡ್ರೆ ನಮಗೆ ನಮ್ಮೊಳಗೆ ನಮಗೇನೆ ಗೊತ್ತಿಲ್ಲದಿರೋ ಒಂದು ಶಕ್ತಿ ನಮ್ಮಲ್ಲಿ ಉದ್ಭವ ಆಗುತ್ತೆ ಸ್ನೇಹಿತರೆ. ಯಾಕಂತ ಅಂದರೆ ನಾವು ಮೆಂಟಲಿ ಅವಾಗ ಸ್ಟ್ರಾಂಗ್ ಆಗ್ತೀವಿ. ಎಲ್ಲರೂ ಕೈ ಬಿಟ್ಟರು ಅಂದ ತಕ್ಷಣ ನಾವು ನಮ್ಮದು ಜೀವನನೇ ಮುಗೀತು ಅಂತ ಕಣ್ಣೀರು ಹಾಕೊಂಡು ಕೂತ್ಕೊಂಡ್ರೆ ಜೀವನ ಸಾಗಿಸೋಕ್ಕಾಗತ್ತಾ ಹೇಳಿ? ಖಂಡಿತ ಇಲ್ಲ. ಆ ಭಗವಂತ ನಿಮ್ಮನ್ನು ಕೈ ಹಿಡಿತಿದ್ದಾನಂದರೆ ಎಲ್ಲರೂ ನಿಮ್ಮನ್ನು ತಿರಸ್ಕಾರ ಮಾಡ್ತಿದ್ದಾರೆ ಅಂತ ಅರ್ಥ. ಅದಕ್ಕೋಸ್ಕರನೇ ನಿಮಗೆ ಈ ಉದಾಹರಣೆ ಕೊಟ್ಟು ಹೇಳಬೇಕಾಯಿತು ಅಷ್ಟೇ. ಇದನ್ನು ನಾನು ಎಲ್ಲೋ ನೋಡಿದ್ದೆ, ಯಾರೋ ದೊಡ್ಡವರು ತುಂಬ ಅರ್ಥಪೂರ್ಣವಾಗಿ ಹೇಳಿದ್ದಾರೆ ಸ್ನೇಹಿತರೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಇದನ್ನೆಲ್ಲ ನಾವು ತಲೆಯಲ್ಲಿ ತಗೊಂಡಾಗಲೇ ಏನಾದರೂ ಒಂದು ಗುರಿ ಮುಟ್ಟೋಕೆ ಸಾಧ್ಯ, ಏನಾದರೂ ಒಂದು ಸಾಧನೆ ಮಾಡೋಕ್ಕೆ ಸಾಧ್ಯ. ಎಲ್ಲರೂ ಬಿಟ್ಟಿದ್ದಾರೆ, ಕೈ ಬಿಟ್ಟಿದ್ದಾರೆ ಅಂದ ತಕ್ಷಣ ಮನುಷ್ಯರು ಇವತ್ತು ಹಿಂಗಿರ್ಬೋದು, ನಾಳೆ ಇನ್ನೊಂದು ಥರ ಇರ್ಬೋದು. ಇವತ್ತು ನಮ್ಮ ಬಗ್ಗೆ ಒಳ್ಳೇದು ಮಾತಾಡೋರು ನಾಳೆ ಕೆಟ್ಟದ್ದು ಮಾತಾಡ್ಬೋದು, ಕೆಟ್ಟದ್ದು ಮಾತಾಡೋರು ನಾಳೆ ನಮ್ಮನ್ನು ಒಪ್ಕೊಂಡು ಒಳ್ಳೆಯವ್ರಂತ ಕೂಡ ಹೇಳ್ಬೋದು. ಮನುಷ್ಯರ ಮೇಲೆ ಯಾವಾಗೂ ಕೂಡ ನಾವು ಡಿಪೆಂಡ್ ಆಗೋದು ಬೇಡ ಸ್ನೇಹಿತರೆ. ಕಾಲದ ಮುಖಾಂತರ ಆ ಭಗವಂತ ನಮಗೆ ಈ ಸೂಚನೆ ಕೊಟ್ಟಿದ್ದಾನಲ್ಲ, ಇದನ್ನು ನಾವು ಅರ್ಥ ಮಾಡ್ಕೊಂಡೋದ್ರೆ ಆ ಭಗವಂತ ನಮ್ಮ ಜೊತೆಗಿದ್ದಾನಂತ ನಮಗೊಂದು ಧೈರ್ಯ ಬರುತ್ತೆ. ಸೊ ಆ ಭಗವಂತನಿಗೆ ಇಷ್ಟವಾದಾಗ ಮಾತ್ರ ನಮ್ಮ ಜೊತೆ ಯಾರೂ ಇರೋದಿಲ್ಲ. ಯಾಕಂದರೆ ನಮ್ಮ ಜೀವನದಲ್ಲಿರುವಂಥ ಕಸ ಕಡ್ಡಿ ಎಲ್ಲವನ್ನು ತೆಗೆದ್ಬಿಟ್ಟೆ ಆ ಭಗವಂತ ನಮ್ಮ ಹತ್ರ ಬರೋದು. ಯಾಕಂದರೆ ನಮ್ಗೆ ಗೊತ್ತಿರಲ್ಲ ಯಾರ ಮನಸ್ಸಲ್ಲಿ ಏನಿದೆ ಅಂತ, ಎಲ್ಲರೂ ಸಹ ನಂಬಿಡ್ತೀವಿ. ಯಾಕಂದರೆ ಮನಸ್ಸಲ್ಲಿ ಏನಿದೆ ಅಂತ ಕಂಡುಹಿಡಿಯೋ ಶಕ್ತಿ ಯಾರಿಗೂ ಕೂಡ ಇಲ್ಲ ಇಲ್ಲಿ. ಅಬ್ಬಬ್ಬ ಅಂದರೆ ಅವ್ರ ಮಾತಲ್ಲಿ ಒರ ಒರಟಾಗಿದ್ದಾರೆ ಅಂತ ಹೇಳ್ಬೋದು, ಅಥವಾ ಚೆನ್ನಾಗಿ ಮಾತಾಡಿದ ತಕ್ಷಣ ಒಳ್ಳೆಯವ್ರಂತ ಅನ್ಕೋಬೋದು. ಯಾರಿಗೆ ಗೊತ್ತು, ಬಣ್ಣ ಬಣ್ಣದ ಮಾತಾಡಿ ನಮಗೆ ಮೋಸ ಕೂಡ ಮಾಡ್ಬೋದಲ್ವ ಮುಂದೊಂದು ದಿನ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಈ ಥರ ಘಟನೆ ತುಂಬ ನಡೆದಿದೆ ನಿಮ್ಮ ಜೀವನದಲ್ಲೂ, ನೀವು ಮೋಸ ಹೋಗಿದ್ದೀರ ಅಂತ ಅನ್ಕೊತೀನಿ. ಸೊ ಇನ್ಮೇಲೆ ಹೋಗಬೇಡಿ, ಯಾಕೆ ಬಣ್ಣದ ಮಾತಿಗೆ ಮರಳಾಗ್ಬೇಕು ಹೇಳಿ? ಸೊ ದೇವ್ರು ನಿಮ್ಮನ್ನ ಕೈ ಹಿಡಿತಿದ್ದಾನಂತಂದರೆ ನೀವು ಅಂದ್ಕೊಂಡಂಥ ಕನಸು, ನೀವು ಕಂಡಿರ್ತಿರಲ್ಲ ಕನಸು ಇಷ್ಟು ವರ್ಷದಿಂದ, ಅವೆಲ್ಲವೂ ಕೂಡ ಇನ್ಮೇಲೆ ನನಸಾಗುತ್ತೆ ಅಂತ ಅರ್ಥ. ನಿಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟಗಳಿದ್ರೂ ಕೂಡ ಆ ಭಗವಂತ ಅವೆಲ್ಲವೂ ಕೂಡ ದೂರ ಮಾಡಿ ನಿಮಗೂ ಕೂಡ ಒಳ್ಳೆ ದಿನಗಳನ್ನ ತಂದು ಕೊಡ್ತಾನೆ. ಯಾಕಂದರೆ ಇಷ್ಟು ದಿನ ನೀವು ಅಂದ್ಕೊಂಡಿದ್ರಲ್ಲ ನಮ್ಮ ಜೀವನದಲ್ಲಿ ಒಳ್ಳೆ ದಿನಗಳು ಬರಲ್ಲ ಅಂತ, ಖಂಡಿತ ಬರುತ್ತೆ, ಇದು ಸತ್ಯ, ಬರೆದಿಟ್ಕೊಂಬಿಡಿ. ಆದರೆ ಎಲ್ಲರ ಜೀವನದಲ್ಲೂ ಕೂಡ ಈ ಒಂದು ಪರಿಸ್ಥಿತಿ ಬಂದೇ ಬರುತ್ತೆ. ನಂಬಿದವರೆಲ್ಲ ಕೈ ಕೊಡ್ತಾರೆ, ಜೊತೆಗಿದ್ದವರು ದೂರ ಹೋಗ್ತಾರೆ. ನೀವು ನಿಮ್ಮವ್ರು ಅಂದ್ಕೊಂಡವ್ರ ಸಮೇತ ನಿಮ್ಮ ಬಗ್ಗೆ ತುಂಬಾ ಹಗುರವಾಗಿ ಮಾತಾಡ್ತಾರೆ, ತುಂಬಾ ನಿಮ್ಮನ್ನು ಕೀಳಾಗಿ ನೋಡ್ತಾರೆ. ಕಾರಣ, ಆ ಭಗವಂತ ಅವರ ಯೋಗ್ಯತೆಯನ್ನು ತೋರಿಸಿ ಅವ್ರನ್ನೆಲ್ಲವನ್ನು ನಿಮ್ಮ ಜೀವನದಿಂದ ಕಿತ್ತಾಕಿ ಆ ಭಗವಂತ ನಿಮ್ಮ ಜೊತೆಗೆ ನಿಮ್ಮನ್ನು ಕೈ ಹಿಡಿದು ಬೆಳೆಸೋಕ್ಕಂತ ಆ ಭಗವಂತ ನಿಮ್ಮ ಜೊತೆಗೆ ನಿಲ್ಲುವಂಥ ಒಂದು ಸಮಯ ಬಂದಾಗ ನಿಮ್ಮ ಜೀವನದಲ್ಲಿರ್ತಕ್ಕಂಥ ಕೆಟ್ಟ ಹುಳಗಳೆಲ್ಲ ದೂರ ಹೋಗುತ್ತೆ, ಅದು ದೂರ ಮಾಡ್ತಾನೆ ಆ ಭಗವಂತ. ಸೊ ಆ ಸಮಯದಲ್ಲಿ ನಿಮಗಿರಬೇಕಾದಂಥದ್ದು ನಂಬಿಕೆ ಮತ್ತು ತಾಳ್ಮೆ. ಆ ಭಗವಂತನ ಮೇಲೆ ನಂಬಿಕೆ ಇರಬೇಕು ಹೊರತಾಗಿ ಕಷ್ಟ ಬಂದಾಗ ದೇವ್ರ ಮೇಲೆ ಕೋಪ ಮಾಡ್ಕೋಬಾರ್ದು ನಾವು, ಆಯಿತಾ? ನಂಬಿಕೆ, ನಿನ್ನ ನಂಬಿದ್ದೀನಿ, ನೀನು ನಂಬಿದವ್ರಿಗೆ ದೇವ್ರು ಮೋಸ ಮಾಡಲ್ಲ ಅಂತೆ, ಜನಗಳ ಮೋಸ ಮಾಡ್ಬೋದು, ದೇವ್ರು ಮೋಸ ಮಾಡಲ್ಲ ಅಂತ ನಾನು ಕೇಳಿದ್ದೀನಿ, ನೀನು ಯಾಕೆ ನನಗೆ ಹಿಂಗೆ ಮಾಡ್ತಾಯಿದ್ದೀಯ ಅಂತ ನೀವೊಂದು ಶ್ರದ್ಧೆ ಭಕ್ತಿಯಿಂದ ಕೇಳ್ಕೊಳ್ಳಿ, ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಯಾವುದಕ್ಕೂ ಹೆದರಬೇಡಿ, ದೇವರೇ ನಿಮ್ಮ ಜೊತೆಗಿದ್ದಾನೆ. ಆ ಶಿವನನ್ನು ನಂಬಿ, ನಿಮ್ಮ ಮನೆ ದೇವ್ರನ್ನ ನಂಬಿ, ಖಂಡಿತ ಒಳ್ಳೇದಾಗುತ್ತೆ. ನೀವು ಬೆಳೀತೀರಾ, ಖಂಡಿತ ಬೆಳೀತೀರಾ, ನಿಮ್ಮ ಕಷ್ಟಗಳು ದೂರ ಆಗುತ್ತೆ. ನೀವು ನಿಮ್ಮ ಕುಟುಂಬ ಯಾವಾಗಲೂ ನಗ್ನಗ್ತಾ ಇರಬೇಕಂತ ನನ್ನ ಮನಸಾರೆ ಕೇಳ್ಕೊತಿದ್ದೀನಿ. ಒಳ್ಳೇದಾಗಲಿ ಸ್ನೇಹಿತರೆ, ನಗ್ನಗ್ತಾರಿ, ನಗಿಸ್ತಾ ಇರಿ. ನಮಸ್ಕಾರ.